ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೊನ್ನೆ ನಮ್ಮ ಸಾಮಾಜಿಕ ಪರಿವಾರದ ಸದಸ್ಯರೊಬ್ಬರು ತಮ್ಮ ಕಮೆಂಟ್ನಲ್ಲಿ ಹಾಕ್ತಾ ಇದ್ರು, ಏನಂತಂದ್ರೆ, ಯಾಕೋ ಇತ್ತೀಚಿನ ದಿನಗಳಲ್ಲಿ ನೀವು ಅರವಿಂದ್ ಕೇಜ್ರಿವಾಲ್ ಅವರ ಜಪವನ್ನು ಮಾಡ್ತಾ ಇಲ್ವಲ್ಲ, ದಿನಕ್ಕೆ ಒಂದಾದರೂ ವಿಡಿಯೋ ಮಾಡ್ತಾ ಇದ್ರೆ ಅವರು ಸುದ್ದಿನೇ ಇಲ್ಲ, ಇತ್ತೀಚೆಗೆ ನಡೀತಾ ಇರೋ ಬೆಳವಣಿಗೆಗಳ ಬಗ್ಗೆ ನಮಗೆ ಮಾಹಿತಿಯನ್ನು ಕೊಡಿ. ನನಗೆ ನಗು ಬಂತು. ಹೇಗೆ ಒಬ್ಬ ವ್ಯಕ್ತಿ ಕಾಲಗರ್ಭದಲ್ಲಿ ಅಪ್ರಸ್ತುತ ಆಗ್ಬಿಡ್ತಾನೆ ಅನ್ನೋದಕ್ಕೆ ಅರವಿಂದ್ ಕೇಜ್ರಿವಾಲ್ಗಿಂತ ಉದಾಹರಣೆ ಬೇಕೇನ್ರಿ? ಯಾವ ವ್ಯಕ್ತಿ ಸತತವಾಗಿ ಕಳೆದ ಸುಮಾರು ಹದಿಮೂರು ವರ್ಷಗಳಿಂದ ದಿಲ್ಲಿ ರಾಜಕಾರಣದಲ್ಲಿ ಇನ್ನಿಲ್ಲದ ಹಾಗೆ ತಾಂಡವವಾಡಿದ್ದನೋ ಆ ವ್ಯಕ್ತಿ ಇದ್ದಕ್ಕಿದ್ದ ಹಾಗೆ ಈ ರೀತಿ ಅಜ್ಞಾತವಾಸವನ್ನು ಸೇರುವಂಥ ಪರಿಸ್ಥಿತಿ ಬರುತ್ತೆ. ಬೇರೆಯವರಿಂದ ಆಗ ಆದಂಥ ಪ್ರಮಾದ ಇದೆಲ್ಲ, ಬೇರೆಯವರಾದಂಥ ಇಂದ ಆದಂಥ ಅನಾಹುತ ಇದೆಲ್ಲ, ಬೇರೆಯವರು ಈತನಿಗೆ ಮಾಡಿದಂಥ ಯಾವುದೇ ರೀತಿಯ ದ್ರೋಹ ಅಲ್ಲ. ಸ್ವತಃ ತನಗೆ ತಾನು ಮಾಡಿಕೊಂಡಂಥ, ತನ್ನ ಮೇಲೆ ತಾನೇ ಕಲ್ಲು ಹಾಕಿಕೊಂಡಂಥ ಉದಾಹರಣೆ ಅಂದರೆ ಅರವಿಂದ್ ಕೇಜ್ರಿವಾಲ್ ಜೀವನದಲ್ಲಿ ನಡೆದಂಥ ಘಟನೆಗಳು. ನಾವೆಲ್ಲ ಈತನನ್ನು ಭಾಳ ದೊಡ್ಡದಾದಂಥ ಹೀರೋ ಅಂತ ಪರಿಗಣಿಸಿದ ದಿನಗಳು ಉಂಟು. ನಮಗೀಗ ನಾಚಿಕೆ ಆಗತ್ತೆ, ಆದರೆ ಅವತ್ತಿನ ದಿವಸ ಇವರನ್ನು ಭಾಳಷ್ಟು ಇಷ್ಟಪಟ್ಟದ್ದು ನಿಜ, ಈತ ಒಬ್ಬ ಆದರ್ಶ ರಾಜಕಾರಣಿ ಆಗ್ತಾನೆ ಅಂತ ಭ್ರಮಿಸಿಕೊಂಡದ್ದು ನಿಜ. ಆದರೆ ಕಾಲಾಂತರದಲ್ಲಿ ಏನಾಯಿತು ಅಂತ ನಿಮ್ಗೆ ಗೊತ್ತಿದೆ, ಅದ್ರ ಬಗ್ಗೆ ಈಗ ಚರ್ಚೆ ಮಾಡೋದು ಬೇಡ. ಈಗ ನಮ್ಮ ಸಾಮಾಜಿಕ ಪರಿವಾರದ ಸದಸ್ಯರು ಕೇಳಿದ ಪ್ರಶ್ನೆಗೆ ಉತ್ತರವನ್ನು ಹೇಳುವಂಥ ಒಂದು ವಿನೀತವಾದಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಫೆಬ್ರವರಿ ಐದಕ್ಕೆ ಮತದಾನ ಆಗತ್ತೆ, ಫೆಬ್ರವರಿ ಎಂಟಕ್ಕೆ ಫಲಿತಾಂಶ ಬರುತ್ತೆ ದಿಲ್ಲಿಯಲ್ಲಿ. ಯಾವ ಅರವಿಂದ್ ಕೇಜ್ರಿವಾಲ್ ಚಾಲೆಂಜ್ ಮಾಡಿರ್ತಾರೋ, ಸವಾಲು ಹಾಕಿರ್ತಾರೋ ನರೇಂದ್ರ ಮೋದಿಗೆ, ಇನ್ನೊಂದು ಜನ್ಮ ಹುಟ್ಟಿ ಬರಬೇಕು ನನ್ನ ಸೋಲಿಸ್ಲಿಕ್ಕೆ ಅಂತ ಹೇಳಿರ್ತಾರೋ, ಆ ಮಾತು ಸುಳ್ಳಾಗತ್ತೆ. ಭಾರತೀಯ ಜನತಾ ಪಾರ್ಟಿ ಅಧಿಕಾರ ಹಿಡಿಯತ್ತೆ. ಅದಾದ ಮೇಲೆ ಒಂದೇ ಒಂದು ಟ್ವೀಟನ್ನು ಅರವಿಂದ್ ಕೇಜ್ರಿವಾಲ್ ಮಾಡ್ತಾರೆ. ಅದಾದ ಮೇಲೆ ಇದ್ದಕ್ಕಿದ್ದ ಹಾಗೆ ಹೋಶಿಯಾರ್ಪುರ್ಗೆ ಹೊರಟೋಗ್ತಾರೆ, ಪಂಜಾಬ್ನ ಹೋಶಿಯಾರ್ಪುರ್ಗೆ. ಕಾರಣ ಹೇಳ್ತಾರೆ, ಇಲ್ಲ ನಾನು ವಿಪಾಸನಾ ಕೋರ್ಟ್ ಕೋರ್ಸ್ಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾರೆ. ಅವರ ಹಿಂದೆ ದಂಡು ದಾಳಿ ಮಾಡಿಕೊಂಡು ಹತ್ತು ಹನ್ನೆರಡು ವಾಹನಗಳು, ಬೆಂಗಾಲು ವಾಹನಗಳು, ಪೊಲೀಸರು, ಈ ರೀತಿಯಾದಂಥ ದೊಡ್ಡ ಮಟ್ಟದ ಭದ್ರತಾ ವ್ಯವಸ್ಥೆಯನ್ನು ತಗೊಂಡು ಅಲ್ಲಿಗೆ ಹೋಗ್ತಾರೆ. ಅದಾದ ಮೇಲೆ ಇಲ್ಲಿಯವರೆಗೂ ಅರವಿಂದ್ ಕೇಜ್ರಿವಾಲ್ ಅವರ ಸುದ್ದಿ ಇಲ್ಲ. ಬೆಂಗಾವಲ ವಾಹನ ತೆಗೆದುಕೊಂಡು ಹೋಗಿದ್ದ್ಯಾಕೆ, ಸುತ್ತಲೂ ಪಹರೆ ನಿಲ್ಲಿಸಿದ್ದ್ಯಾಕೆ? ಈ ರಾಜಕಾರಣಿಗಳಿಗೆ ಒಂದು ಭ್ರಮೆ ಇರುತ್ತೆ. ಏನಂದರೆ ಅವರ ಜೀವನಕ್ಕೆ ಕುತ್ತು ಇದೆ ಅನ್ನುವಂಥ ಭಯಕ್ಕೋಸ್ಕರ ಇವರು ಪೊಲೀಸರನ್ನ, ಭದ್ರತಾ ಪಡೆಯವರನ್ನ, ಅಂಗರಕ್ಷಕರನ್ನ ನಿಲ್ಲಿಸ್ಕೊಳ್ಳಲ್ಲ. ಇವರು ತಾವು ಅತ್ಯಂತ ಉನ್ನತವಾದ ಸ್ಥಾನದಲ್ಲಿದ್ದೀವಿ, ನಮಗೆ ಈ ರೀತಿಯದಾದಂಥ ಶಿಷ್ಟಾಚಾರಗಳಿರ್ತವೆ, ನಾವು ಅದರ ಮಧ್ಯೆ ಆ ಕೋಟೆಯ ಮಧ್ಯೆ ಮಾತ್ರ ಇರಬೇಕು ಅಂತ ವಿಶೇಷದಲ್ಲಿ ವಿಶೇಷವಾದ ವ್ಯಕ್ತಿ ನಾನು ಅಂತ ತಮ್ಮನ್ನು ತಾವು ತೋರ್ಪಡಿಸಿಕೊಳ್ಳಲಿಕ್ಕೆ ಈ ರೀತಿ ಅಂಗರಕ್ಷಕರನ್ನ ರಾಜಕಾರಣಿಗಳು ಇಟ್ಕೋತಿರ್ತಾರೆ. ಇದು ಇದಕ್ಕೆ ಅರವಿಂದ್ ಕೇಜ್ರಿವಾಲ್ ಕೂಡ ಹೊರತಾಗಲೇ ಇಲ್ಲ.
ಯಾವ ಅರವಿಂದ್ ಕೇಜ್ರಿವಾಲ್ ಆಮ್ ಆದ್ಮಿ ಅಂತ ಹೇಳ್ಕೊಂಡಿದ್ರು, ಅವರು ಕೆಲವೇ ದಿನಗಳಲ್ಲಿ ಈ ರೀತಿಯಾಗಿ ಮತ್ತೊಬ್ಬ ದುಷ್ಟ, ನೀಚ, ಭ್ರಷ್ಟ, ಅಪ್ರಾಮಾಣಿಕ, ಅದಕ್ಷ ರಾಜಕಾರಣಿಯಾಗಿ ಹೊರಬಿದ್ದು ಇತಿಹಾಸದ ಬಹಳ ದೊಡ್ಡದಾದಂಥ ವಿರೋಧಾಭಾಸ. ನೋಡಿ, ಅರವಿಂದ್ ಕೇಜ್ರಿವಾಲ್ ಅವ್ರನ್ನ NarendraModi ಸೋಲಿಸಲಿಲ್ಲ, ಅರವಿಂದ್ ಕೇಜ್ರಿವಾಲ್ ಅವ್ರನ್ನ ರಾಹುಲ್ ಗಾಂಧಿ ಸೋಲಿಸಲಿಲ್ಲ. ಅರವಿಂದ್ ಕೇಜ್ರಿವಾಲ್ ಜೈಲು ಹೋಗಲಿಕ್ಕೆ ಅಮಿತ್ ಶಾ, NarendraModi ಕಾರಣ ಆಗಲಿಲ್ಲ, ಅಥವಾ ಬೇರೆ ಯಾವುದೇ ಪಕ್ಷ ಆಗಲಿಲ್ಲ. ಅದೆಲ್ಲವನ್ನ ಅವರೇ ತಮ್ಮ ಗುಂಡಿಯನ್ನು ತಾವೇ ತೋಡ್ಕೊಂಡ್ರು. ಆದರೆ ನಿರಂತರವಾಗಿ ಜನರ ಮನಸ್ಸಿನಲ್ಲಿ, ಅವರ ಭಿತ್ತಿಯಲ್ಲಿ ತನ್ನ ಮೇಲೆ ನಡೀತಾ ಇರುವಂಥ ಬಹಳ ದೊಡ್ಡದಾದಂಥ ಅತ್ಯಾಚಾರ ಇದು ಅನ್ನುವ ಹಾಗೆ ಬಿಂಬಿಸುವ ಪ್ರಯತ್ನ ಮಾಡಿದರು. ತನ್ನ ಮೇಲೆ ನಡೀತಾ ಇರುವಂಥ ದೌರ್ಜನ್ಯ, ದಬ್ಬಾಳಿಕೆ ಅನ್ನುವ ಹಾಗೆ ಬಿಂಬಿಸ್ಲಿಕ್ಕೆ ಪ್ರಯತ್ನ ಮಾಡಿದರು. ಆದರೆ ಜನರಿಗೆ ಬಹಳಷ್ಟು ದಿವಸ ಆಮ್ ಆದ್ಮಿ ಟೋಪಿಯನ್ನು ಹಾಕಲಿಕ್ಕೆ ಸಾಧ್ಯ ಇಲ್ಲ ಅಂತ ಸಾಬೀತಾಗಿ ಹೋಯಿತು. ಊರು ಒಳಗಡೆ ಪ್ರಾಣಿಗಳು ನುಗ್ಗಿ ಬರ್ತವೆ. ನಮಗೆ ಯಾವಾಗಲೂ ಈ ಕಾಡು ಪ್ರಾಣಿಗಳ ಬಗ್ಗೆ ಒಂದು ಭಯ ಇರುತ್ತೆ ಮನುಷ್ಯನಿಗೆ, ಸಹಜವಾದ ಭಯ. ಏನಂದರೆ ಅವು ಹಿಂಸ್ರವಾದಂಥ ಮನಸ್ಥಿತಿಯನ್ನು ಹೊಂದಿರ್ತವೆ. ಚಿರತೆ ಇರಲಿ, ಹುಲಿ ಇರಲಿ, ಯಾವುದೇ ಸಿಂಹ ಇರಲಿ, ಯಾವುದೇ ಪ್ರಾಣಿ ಇದ್ದರೂ ಅದು ಹಿಂಸ್ರ ಮನಸ್ಥಿತಿಯನ್ನು ಹೊಂದಿರ್ತದೆ. ಅದಕ್ಕೆ ಸಂವೇದನಾಶೀಲತೆ ಏನೂ ಇರೋದಿಲ್ಲ, ಅದು ಕಾಡು ಪ್ರಾಣಿ. ಅದು ಅದ್ರ ಬಗ್ಗೆ ಮನುಷ್ಯನಿಗೆ ಮೂಲಭೂತವಾಗಿ ಒಂದು ಭಯ ಇರುತ್ತೆ. ಆದರೆ ಅದರ ತಂಟೆಗೆ ಮನುಷ್ಯ ಯಾವತ್ತೂ ಹೋಗೋದಿಲ್ಲ. ಅದ್ರ ಪಾಡಿಗೆ ಅದು ಕಾಡಲ್ಲಿರುತ್ತೆ, ಮನುಷ್ಯ ತನ್ನ ಪಾಡಿಗೆ ತಾನಿರ್ತಾನೆ. ಒಂದು ವೇಳೆ ಕಾಡಿನ ಒಳಗಡೆ ಹೋಗಬೇಕು ಅಂತಂದ್ರೂ ಜಬರ್ದಸ್ತ್ ಆದಂಥ ಜಾಳಿಗೆ ಹಾಕಿರುವಂಥ ವ್ಯಾನ್ ಒಳಗಡೆ ಓಡಾಡಿ ಅಲ್ಲೆಲ್ಲರ ಪ್ರಾಣಿ ಕಾಣುತ್ತಾ ಅಂತ ನೋಡ್ಕೊಂಡು ವಾಪಸ್ ಬರ್ತಾನೆ, ಫೋಟೋಗ್ರಫಿ ಮಾಡ್ತಾನೆ. ಯಾವಾಗ ಈ ಪ್ರಾಣಿಗಳು ಊರು ಒಳಗಡೆ ನುಗ್ಲಿಕ್ಕೆ ಶುರು ಮಾಡ್ತಾವೋ, ಚಿರತೆಗಳು, ಹುಲಿಗಳು ಯಾವಾಗ ಊರ್ಲಿಕ್ಕೆ ಊರಿಗೆ ನುಗ್ಲಿಕ್ಕೆ ಶುರು ಮಾಡ್ತಾವೋ, ಆವಾಗ ನಮಗೆ ಈ ಈ ಪ್ರಾಣಿಯಿಂದ ಆತಂಕ ಇದೆ, ನಮಗೆ ಜೀವನಕ್ಕೆ ಭದ್ರತೆ ಹೊರಟೋಗತ್ತೆ, ಅಭದ್ರ ಜೀವನ ಆಗತ್ತೆ, ಅಸ್ಥಿರಗೊಳ್ತದೆ, ಇದು ನಮ್ಮ ಜೀವಕ್ಕೆ ಕುತ್ತು ಅಂತ ಗೊತ್ತಾಗತ್ತೋ, ಆವಾಗ ಫಾರೆಸ್ಟ್ ಡಿಪಾರ್ಟ್ಮೆಂಟು ಅದನ್ನು ಬಲೆಗೆ ಹಾಕಲಿಕ್ಕೆ ಪ್ರಯತ್ನ ಮಾಡುತ್ತೆ. ಬಲೆಗೆ ಹಾಕ್ಲಿಕ್ಕೆ ಪ್ರಯತ್ನ ಮಾಡತ್ತೆ, ಹೇಗೋ ಮಾಡಿ ಅದನ್ನ ಬಲೆಗೆ ಹಾಕಿಬಿಡತ್ತೆ. ಹಾಕಿದ ತಕ್ಷಣ ಯಾವ ಪ್ರಾಣಿಯ ಬಗ್ಗೆ ಭಯ ಇರುತ್ತಲ್ಲ, ಆ ಪ್ರಾಣಿಗೆ ಜನ ಅದು ಬೋನಿನಲ್ಲಿದ್ದಾಗ ಕಲ್ಲು ಹೊಡಿಲಿಕ್ಕೆ ಶುರು ಮಾಡ್ತಾರೆ. ನಿನ್ನೆಯವರೆಗೂ ಅದ್ರ ಬಗ್ಗೆ ಇನ್ನಿಲ್ಲದ ಹಾಗೆ ಭಯ, ಆತಂಕ, ಊರಲ್ಲೆಲ್ಲ ಅದ್ರ ಬಗ್ಗೆ ಸುದ್ದಿ. ಬೋನಿಗೆ ಬಿದ್ದ ತಕ್ಷಣ ಕಲ್ಲು ಇಟ್ಬಿಡ್ತಾರೆ. ಸಣ್ಣ ಮಕ್ಕಳಿಂದ ಹಿಡಿದು ಎಲ್ಲರೂ ಕಲ್ಲು ಹೊಡಿಲಿಕ್ಕೆ ಶುರು ಮಾಡ್ತಾರೆ. ಇದರ ಮುಂದಿನ ಭಾಗ ಏನಪ್ಪಾ ಅಂತಂದರೆ, ಅದನ್ನು ತೆಗೆದುಕೊಂಡು ಹೋಗಿ ಸರ್ಕಸ್ನಲ್ಲಿ ಬಿಡ್ತಾರೋ ಇಲ್ಲ ಝೂನಲ್ಲಿ ಬಿಡ್ತಾರೋ, ಈಗ ಸರ್ಕಸ್ ಇಲ್ಲ, ಸರ್ಕಸ್ನಲ್ಲಿ ಬಿಡೋದಾದರೆ ಅದನ್ನು ಯಾವ ರೀತಿ ಟೇಮ್ ಮಾಡಲಾಗತ್ತೆ ಅಂತಂದರೆ, ಹೇಳಿದ ಹಾಗೆ ಕೇಳಬೇಕು. ಅದು ಆನೆ ಇರಬಹುದು, ಹುಲಿ ಇರಬಹುದು, ಚಿರತೆ ಇರಬಹುದು, ಸಿಂಹ ಇರಬಹುದು, ಸ್ಟೂಲ್ ಮೇಲೆ ಕುತ್ಕೋ ಅಂದರೆ ಸ್ಟೂಲ್ ಮೇಲೆ ಕುತ್ಕೋಬೇಕು, ಒಂದು ರೌಂಡ್ ಓಡೋಡ್ ಬಾ ಅಂದ್ರೆ ಓಡೋಡ್ ಬರಬೇಕು. ಏಕೆಂದರೆ ಅಲ್ಲಿರುವಂಥ ರಿಂಗ್ ಮಾಸ್ಟರ್ ಕೈಯಲ್ಲಿ ಒಂದು ಚಾಟಿ ಇರುತ್ತೆ. ಆ ಚಾಟಿಯ ಒಂದು ಏಟಿಗೆ ಆ ಪ್ರಾಣಿ ಹೆದರಿ ಬೆಚ್ಚಿ ಬಿದ್ದು ಬಿಡತ್ತೆ. ಅಂದರೆ ಯಾವುದು ನಿನ್ನೆಯವರೆಗೂ ಹಿಂಸ್ರ ಪ್ರಾಣಿಯಾಗಿತ್ತು, ಯಾವುದು ನಿನ್ನೆಯವರೆಗೂ ಯಾವುದರ ಬಗ್ಗೆಯೂ ಭಯ ಇರಲಾರದೆ, ಆತಂಕವೂ ಇರಲಾರದೆ ತನ್ನ ಪಾಡಿಗೆ ತಾನು ಸ್ವೇಚ್ಛಾಚಾರದಿಂದ ಹಿಂಸ್ರ ಮನಸ್ಥಿತಿಯನ್ನು ಬ ರೂಢಿಸಿಕೊಂಡಿತ್ತು, ತನ್ನ ಜನ್ಮಾಪಿ ಇದ್ದಂಥ ಸ್ವಭಾವ ಏನಿದೆ ಅದನ್ನು ರೂಢಿಸ್ಕೊಂಡಿತ್ತು, ಅದು ಒಂದು ಸಲ ರಿಂಗ್ ಮಾಸ್ಟರ್ ಕೈಗೆ ಬಂದ ತಕ್ಷಣ ಸಂಪೂರ್ಣವಾಗಿ ತನ್ನ ಸ್ವಭಾವವನ್ನು ಮರೆತು ಬಿಡತ್ತೆ. ಈಗ ಅರವಿಂದ್ ಕೇಜ್ರಿವಾಲ್ಗಾಗಿರೋದು ಅದೇ. ಆತ ತನ್ನ ತನ್ನ ಕರ್ಮಭೂಮಿಗೆ ವಾಪಸ್ ಬರಲಾರ ದಿಲ್ಲಿಗೆ. ನೋಡಿ, ಕಳೆದ ಎರಡು ತಿಂಗಳಿಂದ ಆತ ದಿಲ್ಲಿ ಕಡೆ ತಲೆ ಹಾಕಿಲ್ಲ. ಪಂಜಾಬದಲ್ಲಿ ಇದ್ದಾರೆ ಅಂತ ಹೇಳಲಾಗತ್ತೆ, ಪಂಜಾಬ್ದಲ್ಲಿ ಎಲ್ಲಿದ್ದಾರೆ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಟ್ವೀಟ್ ಮಾಡದೆ ಹೋದರೆ ಆತನಿಗೆ ಟಾಯ್ಲೆಟ್ ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ. ಪತ್ರಿಕಾಗೋಷ್ಠಿ ಮಾಡಿ NarendraModi, AmitShah ಅವರನ್ನು ಇನ್ನಿಲ್ಲದ ಹಾಗೆ ವಾಚಾಮಗೋಚರವಾಗಿ ನಿಂದಿಸದೆ ಹೋದರೆ ತನ್ನ ರಾಜಕಾರಣವೇ ಅಲ್ಲ ಅಂತ ಪರಿಭಾವಿಸಿದಂಥ ಮನುಷ್ಯ. ಅಷ್ಟೇ ಅಲ್ಲ, ತನ್ನ ನೇರವಾದಂಥ ಸವಾಲು, ಪೈಪೋಟಿ, ಹೋರಾಟ, ಜಂಗಿ ಕುಸ್ತಿ, ಜಟಾಪಟಿ ಯಾರ ಜೊತೆ ಇದ್ದರೆ ಅದು ಕೇವಲ NarendraModi, AmitShah ಜೊತೆಗೆ ಮಾತ್ರ. ಏಕೆಂದರೆ ತಾನೊಬ್ಬ ರಾಷ್ಟ್ರ ನಾಯಕ ಅಂತ ತನ್ನನ್ನು ತಾನು ಅನ್ಕೊಂಡಂಥ ಮನುಷ್ಯ. ಸೀಮಿತ ಆಗಿದ್ದು ಒಂದೇ ರಾಜ್ಯಕ್ಕೆ, ದಿಲ್ಲಿ, ಈಗ ಪಂಜಾಬು. ಆದರೆ ಆತನ ಭ್ರಮೆ ಯಾವ ರೀತಿ ಇತ್ತು ಅಂತಂದರೆ, ನಾನು ಏನಾದರೂ ಆದರೆ ಈ ದೇಶದ ಪ್ರಧಾನಮಂತ್ರಿ ಆಗಬೇಕು, ನಾನೇನಾದರೂ ಆದರೆ ಅಮಿತ್ ಶಾಗಿಂತ ದೊಡ್ಡ ನಾಯಕ ಅಂತ ಹೇಳಿ ತನ್ನನ್ನು ತಾನು ಬಿಂಬಿಸ್ಕೊಳ್ತಾ ಇದ್ದಂಥ ವ್ಯಕ್ತಿ. ಬೆಳಗ್ಗೆ ಎದ್ರೆ ಪ್ರಚಾರಕ್ಕಾಗಿ ಹಪಹಪಿಸ್ತಾ ಇದ್ದಂಥ ವ್ಯಕ್ತಿ ಮತ್ತು ತಾನು ಮಾಡಿದಂಥ ಎಲ್ಲ ಭ್ರಷ್ಟಾಚಾರಗಳನ್ನು ಮುಚ್ಚಿ ಹಾಕಲಿಕ್ಕೆ ಒಂದು ದಿನಕ್ಕೆ ಒಂದು ಕೋಟಿ ರೂಪಾಯಿ ಜಾಹೀರಾತನ್ನು ದುಡ್ಡನ್ನು ಕೊಡ್ತಾ ಇದ್ದಂಥ ವ್ಯಕ್ತಿ. ಒಂದು ತಿಂಗಳಿಗೆ ಮೂವತ್ತು ಕೋಟಿ ರೂಪಾಯಿ, ವರ್ಷಕ್ಕೆ ಮುನ್ನೂರ ಅರವತ್ತೈದು ಕೋಟಿ ರೂಪಾಯಿ, ಐದು ವರ್ಷದಲ್ಲಿ ಈತ ಸಾವಿರದ ಆರುನೂರ ಎಂಬತ್ತು ಕೋಟಿ ರೂಪಾಯಿಗಳನ್ನು ಕೇವಲ ಮತ್ತು ಕೇವಲ ಜಾಹೀರಾತಿಗಾಗಿ ಖರ್ಚು ಮಾಡಿದ್ದಾನೆ ಅಂತ ಈತನಿಗೆ ಕೋರ್ಟ್ ಒಂದ್ಸಲ ಈತನಿಗೆ ತರಾಟೆಗೆ ತೆಗೆದುಕೊಳ್ಳುತ್ತೆ. ಅಕೌಂಟ್ ನೋಡಿ ಹೇಳುತ್ತೆ, ಮ್ಯಾಚಿಂಗ್ ಗ್ರಾಂಟ್ ರಸ್ತೆ ಮಾಡಲಿಕ್ಕೆ ದುಡ್ಡನ್ನು ಕೊಡ್ತಾ ಇಲ್ಲ ನೀನು, ಸಾವಿರದ ಆರುನೂರ ಎಂಬತ್ತು ಕೋಟಿ ರೂಪಾಯಿ ನೀನು ಜಾಹೀರಾತಿಗೆ ಖರ್ಚು ಮಾಡಿದೀಯಾ, ಜಾಹೀರಾತು ಖರ್ಚನ್ನು ಬಂದ್ ಮಾಡಿ ನಾವು ದುಡ್ಡನ್ನು ನಾವೇ ಟ್ರಾನ್ಸ್ಫರ್ ಮಾಡ್ತೀವಿ ಅಂತ ಎಕ್ಸಿಕ್ಯೂಟಿವ್ ಬಾಡಿ ಮಾಡುವ ಕೆಲಸವನ್ನು ನಾವು ಮಾಡ್ತೀವಿ ಅಂತ ಕೋರ್ಟ್ ಈತನಿಗೆ ತರಾಟೆಗೆ ತೆಗೆದುಕೊಳ್ಳುತ್ತೆ. ಅಂದರೆ ಈತ ಮಾಡುವ ಭ್ರಷ್ಟಾಚಾರವನ್ನೆಲ್ಲ ಮುಚ್ಚಿ ಹಾಕಲಿಕ್ಕೆ ಈತ ಮಾಡ್ಕೋಬಹುದಂತ ಎಲ್ಲ ವ್ಯವಸ್ಥೆಗಳನ್ನು ಮಾಡ್ಕೊಂಡಿರ್ತಾನೆ. ಅದಾದ ಮೇಲೆ ಚುನಾವಣೆಯ ಸಂದರ್ಭದಲ್ಲಿ ಹೇಗಾದರೂ ಮಾಡಿ ನಾನು ಈ ಬಾರಿ ಮತ್ತೆ ಹೇಗೆ ಸೀಟ್ ಕಡಿಮೆ ಬರಬಹುದು, ಮೊದಲೇ ಸಲ ಎಪ್ಪತ್ತಕ್ಕೆ ಅರವತ್ತೇಳು, ಎರಡನೇ ಸಲ ಎಪ್ಪತ್ತಕ್ಕೆ ಅರವತ್ತೆರಡು ಸೀಟ್ ಪಡೆದ ಮನುಷ್ಯ ಅರ್ಧಕ್ಕರ್ಧ ಆದರೂ ಬಂದರೂ ನಾನು ಅಧಿಕಾರವನ್ನು ಹಿಡಿತೀನಿ, ಮುಸಲ್ಮಾನರು ನಂಗೆ ಓಟ್ ಹಾಕ್ತಾರೆ, ಆಮೇಲೆ ಜುಗ್ಗಿ ಝೋಪಡಿ ಜನ ನನಗೆ ಓಟ್ ಹಾಕ್ತಾರೆ, ಭಾರತೀಯ ಜನತಾ ಪಾರ್ಟಿ ನನಗೇನು ಮಾಡಲಿಕ್ಕಾಗಲ್ಲ, ಮುಸಲ್ಮಾನರು ನನ್ನ ಪರವಾಗಿ ಪರವಾಗಿರ್ತಾರೆ, ಬಿ ಜೆ ಪಿಗೆ ಯಾವತ್ತೂ ಓಟ್ ಹಾಕಲ್ಲ, ಕಾಂಗ್ರೆಸ್ಸು ಅಡ್ರೆಸ್ಗೆ ಇಲ್ಲ, ಈ ರೀತಿಯ ಲೆಕ್ಕಾಚಾರದಲ್ಲಿದ್ದಂಥ ಅರವಿಂದ್ ಕೇಜ್ರಿವಾಲ್ ಯಾವಾಗ ಎಂಟನೇ ತಾರೀಕು ಫಲಿತಾಂಶ ಬರುತ್ತೋ ಬಸವಳಿದು ಹೋಗ್ತಾರೆ. ಮುಂದೆ ಏನು ಮಾಡಬೇಕು ಗೊತ್ತಿರೋದಿಲ್ಲ. ಏಕೆಂದರೆ ಮುಂದೊಂದು ದಿನ ಹೀಗೆ ಬರಬಹುದು ಎನ್ನುವಂಥ ಕಲ್ಪನೆಯೇ ಅರವಿಂದ್ ಕೇಜ್ರಿವಾಲ್ಗೆ ಇರಲಿಲ್ಲ. ಬಹಳಷ್ಟು ಜನ ಇದನ್ನು ಅರ್ಥ ಮಾಡ್ಕೋಬೇಕು. ಯಾಕೆ ಅರವಿಂದ್ ಕೇಜ್ರಿವಾಲ್ ಗಾಬರಿ ಆಗಿದ್ದಾರೆ ಅಂದರೆ, ಉಳಿದ ರಾಜಕಾರಣಿಗಳು ಸೋಲ್ತಾರೆ. ಯಾವ ರಾಜಕಾರಣಿಯು ಜೀವಮಾನ ಪರ್ಯಂತ ಗೆದ್ದಂಥ ದಾಖಲೆಗಳು ತೀರಾ ಅಪರೂಪ, ಅಪರೂಪದಲ್ಲಿ ಅಪರೂಪ. ಸೋತೇ ಇಲ್ಲ ಅನ್ನುವಂಥ ರಾಜಕಾರಣಿಗಳ ಸಂಖ್ಯೆ ಕಡಿಮೆ. ಎಂಥ ಜನಪ್ರಿಯ ರಾಜಕಾರಣಿಯಾಗಿದ್ದರು, ಎಂಥ ದಕ್ಷನಾಗಿದ್ದರು, ಎಂಥ ಪ್ರಾಮಾಣಿಕನಾಗಿದ್ದರು ಕೂಡ ಜನ ಒಂದಲ್ಲೊಂದು ಸಲ ಬೇಸತ್ತು ಆತನನ್ನು ಸೋಲಿಸಿರುವಂಥ ದಾಖಲೆಗಳೇ ಸಿಗೋದು. ಆದರೆ ಅರವಿಂದ್ ಕೇಜ್ರಿವಾಲ್ ನನ್ನ ಜೀವನದಲ್ಲಿ ಆಮ್ ಆದ್ಮಿ ಪಾರ್ಟಿ ದಿಲ್ಲಿಯಲ್ಲಿ ಸೋಲೋದೇ ಇಲ್ಲ ಅಂತ ಅನ್ಕೊಂಡಂಥ ಮನುಷ್ಯ. ಯಾವಾಗ ಆ ರೀತಿ ಆಘಾತ ಆಗತ್ತೋ ಅದರಿಂದ ಆತನಿಗೆ ಚೇತರಿಸಿಕೊಳ್ಳಿಕ್ಕೆ ಆಗೋದಿಲ್ಲ. ಆ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಸರ್ಕಾರ ರಚನೆ ಆಗಿದ್ದು ಸಿ ಎ ಜಿ ವರದಿಯನ್ನು ಒಂದೊಂದಾಗಿ ಬಿಡುಗಡೆ ಮಾಡ್ಲಿಕ್ಕೆ ಶುರು ಮಾಡುತ್ತೆ. ಯಾವುದನ್ನು ಈತ ಮುಚ್ಚಿ ಹಾಕಿದ್ರು ಅದು ಒಂದೊಂದಾಗಿ ಅನೋವ ಅನಾವರಣ ಆಗ್ಲಿಕ್ಕೆ ಶುರು ಆಗತ್ತೆ. ಅದು ಶೀಶ್ ಮಹಲ್ ಪ್ರಕರಣ ಇರಬಹುದು, ಡಿ ಟಿ ಸಿ ಬಸ್ಸಿನ ಪ್ರಕರಣ ಇರಬಹುದು, ಮುಟ್ಟಿದ್ದೆಲ್ಲ ಭ್ರಷ್ಟಾಚಾರ ರೀ. ಒಂಬತ್ತು ಸಾವಿರ ಕೋಟಿ ರೂಪಾಯಿ ಯಮುನಾ ನದಿಯ ಕ್ಲೀನಿಂಗ್ ಕೇಸ್ ಇರಬಹುದು, ಎಲ್ಲದರಲ್ಲಿ ಭ್ರಷ್ಟಾಚಾರ. ಈಗ ಇವೆಲ್ಲ ಎಫ್ ಐ ಆರ್ಗಳು ಹಾಕ್ತಾ ಇದ್ದಾರೆ. ಒಂದೊಂದಾಗಿ ಒಂದೊಂದಾಗಿ ಪ್ರಕರಣದಲ್ಲಿ ಈತ ಜೈಲುವಾಸವನ್ನು ಅನುಭವಿಸ್ಬೇಕಾಗತ್ತೆ. ಹೋಗಿ ಪಂಜಾಬ್ದಲ್ಲಿ ಅಡಿಕೊಂಡು ಕೂತಿದ್ದು ಯಾಕೆ ಅಂದರೆ, ಇಲ್ಲಿಯ ತನಿಖಾಧಿಕಾರಿಗಳು, ಇಲ್ಲಿಯ ಪೊಲೀಸರೇನಾದರೂ ಪಂಜಾಬ್ಗೆ ಹೋದರೆ ಪಂಜಾಬ್ದಲ್ಲಿರುವಂಥ ಪೊಲೀಸರ ರಕ್ಷಣೆಯಿಂದ ನಾನು ಬಚಾವಾಗಬಹುದು ಅನ್ನುವಂಥ ಕಾರಣಕ್ಕೋಸ್ಕರ ಅರವಿಂದ್ ಕೇಜ್ರಿವಾಲ್ ಇವತ್ತಿಗೂ ದಿಲ್ಲಿಗೆ ಬಂದಿಲ್ಲ. ಆಗಿರುವಂಥ ಅತಿ ದೊಡ್ಡ ಸಮಸ್ಯೆ ಏನೀಗ, ಆಮ್ ಆದ್ಮಿ ಪಕ್ಷದ ಕಾರ್ಯಕರ್ತರು, ಅಲ್ಲಿರುವಂಥ ಪದಾಧಿಕಾರಿಗಳು ಯಾವ ರೀತಿ ಹತಾಶೆಗೊಂಡಿದ್ದಾರೆ ಅಂದರೆ, ಒಬ್ಬ ಮುಖ್ಯಮಂತ್ರಿಯಾಗಿದ್ದಂಥ ಮನುಷ್ಯ, ಒಬ್ಬ ರಾಷ್ಟ್ರೀಯ ನಾಯಕ ಅನ್ಸ್ಕೊಂಡಂಥ ಮನುಷ್ಯ ತನ್ನ ಕ್ಷೇತ್ರವನ್ನು ತಾನೇ ಗೆಲ್ಲಿಲ್ಲ ಅರವಿಂದ್ ಕೇಜ್ರಿವಾಲ್. ಇನ್ನು ನಮ್ಮ ರಾಜಕೀಯ ಭವಿಷ್ಯವನ್ನು ಈತ ರೂಪಿಸಲಿಕ್ಕೆ ಸಾಧ್ಯವೇ ಇಲ್ಲ. ಎರಡನೇದಾಗಿ, ಸೋತ ತಕ್ಷಣ ಊರನ್ನೇ ತೊರೆದು ಹೋಗಿ ಓಡಿ ಹೋದಂಥ ಮನುಷ್ಯ ಪಕ್ಷ ಸಂಘಟನೆಯನ್ನು ಮತ್ತೆ ಮಾಡ್ತಾರೆ ಅನ್ನುವಂಥ ನಂಬಿಕೆ ಜನರಿಗಿಲ್ಲ, ಜನರಿಗಲ್ಲ, ಪಕ್ಷದವರಿಗಿಲ್ಲ. ಯಾವ ಹಾರ್ಡ್ಕೋರ್ ಕಾರ್ಯಕರ್ತರ ಪಡೆಯನ್ನ ಅರವಿಂದ್ ಕೇಜ್ರಿವಾಲ್ ಹೊಂದಿದ್ರು ಅವರೆಲ್ಲರೂ ಈಗ ಹತಾಶರಾಗಿ ಅರವಿಂದ್ ಕೇಜ್ರಿವಾಲ್ನ ತೊರೆಯುವ ಸ್ಥಿತಿಗೆ ಬಂದು ಕೂತಿದ್ದಾರೆ. ಇದ್ದಂಥ ನಾಲ್ಕೈದು ಜನ ಈತನ ಒಡನಾಡಿಗಳೇನಿದ್ದಾರೆ ಅವರೆಲ್ಲರೂ ತಮ್ಮ ಮೇಲೆ ಮೊಕದ್ದಮೆಗಳು ದಾಖಲಾಗ್ತವೆ ಅನ್ನುವಂಥ ಗಾಬರಿಯಲ್ಲಿ ಓಡಾಡ್ತಾ ಇದ್ದಾರೆ. ಭಾರತದ ರಾಜಕಾರಣದಲ್ಲಿ ಒಂದು ಪಕ್ಷ ಈ ರೀತಿ ಪರ್ಯವಸಾನಗೊಂಡಿರುವಂಥ ದಾಖಲೆಗಳನ್ನು ನಾನಂತೂ ಇಲ್ಲಿವರೆಗೂ ನೋಡಿಲ್ಲ. ಬಹುಶಃ ಪತನ ಅಂದರೆ ಇದೇ ಇರಬೇಕು ಅಂತ ನನಗನ್ಸತ್ತೆ.
ಹಂಗೆ ಹಾಗಂತ ಅರವಿಂದ್ ಕೇಜ್ರಿವಾಲ್ ಭವಿಷ್ಯ ಮುಗಿದ ಹೋಯಿತು ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಆತ ಮೇಲೇಳಲಾಗದಷ್ಟು ಆತನ ಮೇಲೆ ಭ್ರಷ್ಟಾಚಾರ ಪ್ರಕರಣಗಳಿದ್ದಾವೆ. ಆತ ಮತ್ತೊಂದು ಚುನಾವಣೆಯನ್ನು ಎದುರಿಸಲಾಗದಷ್ಟು ಆತನ ನೈತಿಕವಾಗಿ ಅಧೋಗತಿಗಿಳಿದಿದ್ದಾನೆ. ಆತ ಪಕ್ಷವನ್ನು ಮತ್ತೆ ಸಂಘಟಿಸಲಾಗದಷ್ಟು ಸಂಪೂರ್ಣನಾಗಿ ವಿಷಣ್ಣನಾಗಿದ್ದಾನೆ. ಹೀಗಾಗಿ ಆಮ್ ಆದ್ಮಿ ಎನ್ನುವಂಥ ಒಂದು ಪಕ್ಷ ಇವತ್ತಿನ ದಿವಸ ಮುಳುಗುತ್ತಿರುವ ಸೂರ್ಯನ ಹಾಗೆ ಕಂಗೊಳಿಸ್ತಾ ಇದೆ. ಮತ್ತೆ ಉದಯಿಸುವ ಲಕ್ಷಣಗಳು ಗೋಚರಿಸ್ತಾ ಇಲ್ಲ. ನೋಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ಮತ್ತೆ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.